CM Siddaramaiah ಸಚಿವ ಸಂಪುಟದ ಕ್ರಿಯಾಶೀಲ ಸಚಿವರ ಪೈಕಿ santosh lad ಕೂಡ ಒಬ್ಬರು. ಕಾರ್ಮಿಕ ಸಚಿವರಾಗಿರುವಂತಹ ಇವರು ಸರ್ಕಾರದ ಪರ ಅನೇಕ ಬಾರಿ ಗಟ್ಟಿ ಧ್ವನಿಯಲ್ಲಿ ನಿಲ್ಲುವುದರ ಜೊತೆಗೆ ಇಲಾಖೆಯಲ್ಲೂ ಅನೇಕ ಗಮನಾರ್ಹ ಕೆಲಸ ಕಾರ್ಯಗಳನ್ನು ಮಾಡಿದ್ದಾರೆ.
ಡ್ಯೂಟಿ ಮಾಡ್ತಿರುವಾಗ ಅಕಸ್ಮಾತ್ ಏನಾರು ಒಂದು ಹೆಚ್ಚು ಕಮ್ಮಿ ಆದ್ರೂ ನಮ್ಮ ಫ್ಯಾಮಿಲಿಗೆ ಒಳ್ಳೇದಾಗುತ್ತೆ.
ಚೆನ್ನಾಗಿದೆ ಮೇಡಮ್, ಬಂದಿದೆ. ಬಟ್ ಮಾಡಿಸ್ಬೋದು, ಎಲ್ಪ್ ಆಗುತ್ತೆ. ಎಲ್ಲ ಡೆಲಿವರಿ ಬಾಯ್ಸ್ಗೂ ಎಲ್ಪ್ ಆಗುತ್ತೆ, ಮಾಡ್ಬೋದು ಮೇಡಮ್.
ಕಳೆದ 2 ವರ್ಷಗಳಲ್ಲಿ ಕಾರ್ಮಿಕ ಇಲಾಖೆಯಲ್ಲಿ ಆದಂತಹ ಪ್ರಮುಖ ಕಾರ್ಯಗಳು ಸಾಕಷ್ಟು ಬಡ ಕುಟುಂಬಗಳಿಗೆ ಸಹಾಯ ಹಸ್ತ ನೀಡಿದೆ. ಹೀಗೆ 10 ಹಲವು ಸೌಲಭ್ಯಗಳು ಸಾಮಾನ್ಯ ಜನರಿಗೆ ತಲುಪಿಸುವ ನಿಟ್ಟಿನಲ್ಲಿ ಕಾರ್ಮಿಕ ಇಲಾಖೆ ಸಾಕಷ್ಟು ಕೆಲಸಗಳನ್ನು ಮಾಡಿದೆ. ಅವುಗಳಲ್ಲಿ ಗಿಗ್ ಕಾರ್ಮಿಕರ ವಿಮಾ ಯೋಜನೆಯೂ ಒಂದಾಗಿದೆ. ಕರ್ನಾಟಕ ಸರ್ಕಾರವು ರಾಜ್ಯದ ಗಿಗ್ ಕಾರ್ಮಿಕರಿಗಾಗಿ ಈ ವಿಶೇಷ ವಿಮಾ ಯೋಜನೆ ಜಾರಿಗೊಳಿಸಿದ್ದು, ಈ ಯೋಜನೆಯಡಿಯಲ್ಲಿ ಇ ಕಾಮರ್ಸ್ ವಲಯಗಳಲ್ಲಿ ಕೆಲಸ ಮಾಡುವ ಗಿಗ್ ಕಾರ್ಮಿಕರಿಗೆ 2 ಲಕ್ಷ ಜೀವ ವಿಮೆ ಸೌಲಭ್ಯ ಮತ್ತು 2 ಲಕ್ಷ ಅಪಘಾತ ವಿಮೆ ಸೌಲಭ್ಯ ಸೇರಿದಂತೆ ಒಟ್ಟು 4 ಲಕ್ಷ ವಿಮಾ ಸೌಲಭ್ಯವನ್ನು ಒದಗಿಸಲಾಗ್ತಾ ಇದೆ. ಗಿಗ್ ಕಾರ್ಮಿಕರಿಗೆ ಅಪಘಾತ ವಿಮಾ ಸೌಲಭ್ಯವನ್ನು ಒದಗಿಸಲಾಗಿದ್ದು, ಪ್ಲಾಟ್ಫಾರ್ಮ್ ಆಧಾರಿತ ಗಿಗ್ ಕಾರ್ಮಿಕರ ಕ್ಷೇಮಾಭಿವೃದ್ಧಿ ಮಂಡಳಿ ರಚಿಸುವಲ್ಲಿ ಸಚಿವ santosh lad ಅವರು ಮಹತ್ವದ ಪಾತ್ರ ವಹಿಸಿದ್ದಾರೆ. ಮಂಡಳಿ ರಚಿಸುವ ಸಂಬಂಧ ಸಚಿವ santosh lad ಅವರು ಇತ್ತೀಚೆಗೆ ನವದೆಹಲಿ ಲೋಕಸಭೆಯಲ್ಲಿನ ವಿರೋಧ ಪಕ್ಷದ ಮುಖಂಡರ ರಾಹುಲ್ ಗಾಂಧಿ ಅವರನ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರೊಂದಿಗೆ ಭೇಟಿ ಮಾಡಿ ಚರ್ಚಿಸಿದರು. ಇನ್ನು ಗಿಗ್ ಕಾರ್ಮಿಕರ ಕ್ಷೇಮಾಭಿವೃದ್ಧಿ ಮಂಡಳಿ ರಚನೆಗೆ ಇತ್ತೀಚೆಗೆ ಸಚಿವ ಸಂಪುಟ ಅನುಮೋದನೆ ನೀಡಿದ್ದು, ರಾಜ್ಯಪಾಲರು ಸಹ ಅಂಕಿತ ಹಾಕಿದ್ದಾರೆ. ಈ ಮಂಡಳಿಯಲ್ಲಿ ಸಂಗ್ರಹವಾಗುವ ನಿಧಿಯಿಂದ ಗಿಗ್ ಕಾರ್ಮಿಕರ ಕಲ್ಯಾಣಕ್ಕಾಗಿ ಹಲವಾರು ಯೋಜನೆಗಳನ್ನ ತುಂಬಾ ಮುತುವರ್ಜಿಯಿಂದ ರೂಪಿಸಲಾಗ್ತಾ ಇದೆ. ಅಲ್ಲದೆ ಪ್ಲಾಟ್ಫಾರ್ಮ್ ಆಧಾರಿತ ಗಿಗ್ ಕಾರ್ಮಿಕರ ಹಕ್ಕುಗಳನ್ನು ರಕ್ಷಿಸುವುದರ ಜೊತೆಗೆ ಅವರಿಗೆ ದೊರೆಯಬಹುದಾದ ಸಾಮಾಜಿಕ ಸೇವಾ ಭದ್ರತಾ ಸೌಲಭ್ಯಗಳನ್ನು ಈ ಮಂಡಳಿ ಖಾತರಿಪಡಿಸುತ್ತೆ. ಪ್ಲಾಟ್ಫಾರ್ಮ್ ಆಧಾರಿತ ಗಿಗ್ ಕಾರ್ಮಿಕರ ಹಕ್ಕುಗಳ ರಕ್ಷಿಸಲು ಸಾಮಾಜಿಕ ಭದ್ರತೆ, ಆರೋಗ್ಯ ಮತ್ತು ಸುರಕ್ಷತೆ, ಸ್ವಯಂಚಾಲಿತ ಮೇಲ್ವಿಚಾರಣೆ ಮತ್ತು ತೀರ್ಮಾನ ಕೈಗೊಳ್ಳುವ ವ್ಯವಸ್ಥೆ ರೂಪಿಸಲು ಕಾಯ್ದೆ ರೂಪಿಸಲಾಗಿದೆ. ಪ್ಲಾಟ್ಫಾರ್ಮ್ಗಳ ಮೇಲೆ ಹೊಣೆಗಾರಿಕೆ ನಿಗದಿ ಮಾಡಲು, ವಿವಾದ ಪರಿಹಾರ ಕಾರ್ಯವ್ಯವಸ್ಥೆ ಉಪಬಂಧಿಸಲು, ಮುಖ್ಯವಾಗಿ ಗಿಗ್ ಕಾರ್ಮಿಕರಿಗಾಗಿ ಕ್ಷೇಮಾಭಿವೃದ್ಧಿ ಸ್ಥಾಪಿಸಲು ಅವಕಾಶ ಮಾಡಿಕೊಡಲಾಗಿದೆ. ಜುಲೈ 7, 2023ರಂದು ಕರ್ನಾಟಕದ 14ನೇ ಬಜೆಟ್ನಲ್ಲಿ ಗಿಗ್ ವರ್ಕರ್ಸ್ ವಿಮಾ ಯೋಜನೆಯನ್ನು ಪ್ರಾರಂಭಿಸಲಾಗಿದ್ದು, ಈವರೆಗೂ 30,266 ಜನ ಗಿಗ್ ಕಾರ್ಮಿಕರು ತಮ್ಮ ಹೆಸರನ್ನ ನೋಂದಾಯಿಸಿಕೊಂಡಿದ್ದಾರೆ. ಈ ಬಗ್ಗೆ ಗಿಗ್ ಕಾರ್ಮಿಕರು ಏನಂತಾರೆ ನೋಡಿ.
ಇದು ನಮಗೆ ಒಳ್ಳೆ ಹೆಲ್ಪ್ ಆಗುತ್ತೆ ಮೇಡಮ್. ನಮ್ಮಿಂದ ಇಲ್ಲೆಲ್ಲ ಈಗ ಡ್ಯೂಟಿ ಮಾಡೋರಿಗೆಲ್ಲ ಕರೆಕ್ಟಾಗಿ ವರ್ಕ್ ಒಳ್ಳೇದಾಗುತ್ತೆ. ಈಗ ನಾವು ಡ್ಯೂಟಿ ಮಾಡ್ತಿರುವಾಗ ಅಕಸ್ಮಾತ್ ಏನಾರು ಒಂದು ಹೆಚ್ಚು ಕಮ್ಮಿ ಆದ್ರೂ ನಮ್ಮ ಫ್ಯಾಮಿಲಿಗೆ ಒಳ್ಳೇದಾಗುತ್ತೆ. ನಮ್ಮ ಹಿಂದೆ ಅಪ್ಪ ಅಮ್ಮನಿಗೆಲ್ಲ ಒಳ್ಳೇದಾಗುತ್ತೆ.
ಚೆನ್ನಾಗಿದೆ ಮೇಡಮ್, ಬಂದಿದೆ. ಬಟ್ ಮಾಡಿಸ್ಬೋದು, ಎಲ್ಪ್ ಆಗುತ್ತೆ. ಎಲ್ಲ ಡೆಲಿವರಿ ಬಾಯ್ಸ್ಗೂ ಎಲ್ಪ್ ಆಗುತ್ತೆ, ಮಾಡ್ಬೋದು ಮೇಡಮ್, ಏನಿಲ್ಲ.
ಒಟ್ಟಾರೆಯಾಗಿ ಗಿಗ್ ಕಾರ್ಮಿಕರಿಗೆ ಜೀವನ ಹಾಗೂ ಸಾಮಾಜಿಕ ಭದ್ರತೆ ಒದಗಿಸಲು ಈ ಯೋಜನೆಯನ್ನ ಪ್ರಾರಂಭಿಸಲಾಗಿದೆ. ಈ ಯೋಜನೆ ರೂಪಿಸುವಲ್ಲಿ ಸಚಿವ santosh lad ಅವರು ಮುತುವರ್ಜಿ ಅಪಾರ ಶ್ಲಾಘನೆಗೆ ಒಳಗಾಗ್ತಾ ಇದೆ. ಅಲ್ಲದೆ ಕಳೆದ 2 ವರ್ಷಗಳಲ್ಲಿ ಕಾರ್ಮಿಕ ಇಲಾಖೆ ಮೂಲಕ ಜಾರಿಗೆ ತಂದ ಯೋಜನೆಗಳು ಸಾಕಷ್ಟು ಜನ ಮನ್ನಣೆಯನ್ನ ಗಳಿಸಿವೆ.